maharashtra ರಾಜಕಾರಣ ಅಚ್ಚರಿಯ ಬೆಳವಣಿಗೆಗೆ ಸಾಕ್ಷಿಯಾಗಿದೆ. ಶಿವಸೇನೆ ಸಂಸ್ಥಾಪಕ ಬಾಳಾಸಾಹೇಬ್ ಠಾಕ್ರೆ ಕಾಲಾನಂತರ ಉದ್ಧವ್ ಠಾಕ್ರೆ ಮತ್ತು ರಾಜ್ ಠಾಕ್ರೆ ದೂರವಾಗಿದ್ರು. ಬಿಜೆಪಿ ಜೊತೆ ಸರ್ಕಾರ ರಚಿಸಿ ಬಳಿಕ ದೂರವಾಗಿದ್ದ ಶಿವಸೇನೆ ಮುಖಂಡ ಉದ್ಧವ್ ಠಾಕ್ರೆ ಇದೀಗ ಹಿಂದಿ ಹೇರಿಕೆ ಖಂಡಿಸುವ ನೆಪದಲ್ಲಿ ಮರಾಠಿ ಅಸ್ಮಿತೆಗಾಗಿ 20 ವರ್ಷಗಳ ವೈರತ್ವ ಮರೆತು ಒಂದಾಗಿದ್ದಾರೆ. ದಶಕಗಳ ವೈಷಮ್ಯ ಮರೆತು ಉದ್ಧವ್ ಠಾಕ್ರೆ ಮತ್ತು ರಾಜ್ ಠಾಕ್ರೆ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಮರಾಠಿಯ ಧ್ವನಿ ಕಾರ್ಯಕ್ರಮದಲ್ಲಿ ಇಬ್ಬರೂ ಸಹೋದರರು ಪರಸ್ಪರ ಆಲಂಗಿಸಿಕೊಂಡಿದ್ದು ಮರಾಠಿ ಅಸ್ಮಿತೆಗಾಗಿ ಒಂದಾಗುವ ಸಂದೇಶ ರವಾನಿಸಿದ್ದಾರೆ. ಈ ಮೂಲಕ ಮಹಾರಾಷ್ಟ್ರದಲ್ಲಿ ಹೊಸ ಮೈತ್ರಿಕೂಟದ ಮುನ್ಸೂಚನೆ ದೊರೆತಿದೆ. ಮುಂಬೈನ ವರ್ಲಿ ಡೋಮ್ನಲ್ಲಿ ನಡೆದ ಅವಾಜ್ ಮರಾಠಿಚಾ ರ್ಯಾಲಿಯಲ್ಲಿ ಬೆಂಬಲಿಗರ ಹರ್ಷೋದ್ಗಾರಗಳ ನಡುವೆ ಇಬ್ಬರು ಸಹೋದರರು ಪರಸ್ಪರ ಆಲಂಗಿಸಿಕೊಂಡರು. ನಾವು ಒಂದಾಗಲು ಇಲ್ಲಿಗೆ ಬಂದಿದ್ದೇವೆ ಎಂದು ಉದ್ಧವ್ ಠಾಕ್ರೆ ಘೋಷಣೆ ಮಾಡಿದ್ರು. ದೇವೇಂದ್ರ ಫಡ್ನವೀಸ್ ನೇತೃತ್ವದ ಮಹಾರಾಷ್ಟ್ರದ ಬಿಜೆಪಿ ಸರ್ಕಾರ ತ್ರಿಭಾಷಾ ಸೂತ್ರ ಆರಂಭಿಸಲು ಮುಂದಾಗಿದೆ. ಇದು ಹಿಂದಿ ಹೇರಿಕೆ ಹುನ್ನಾರ ಎಂದು ಆರೋಪಿಸಿ ಠಾಕ್ರೆ ಬ್ರದರ್ಸ್ ಒಂದಾಗ್ತಿರೋದು ಮಹಾರಾಷ್ಟ್ರ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿಸಿದೆ.